महाराज की जय. पुंडलिक वरदेव हरी विठ्ठल श्री ज्ञानदेव.
ನುಸ್ಕಿ ಹೋಗತನ ಬಾಯಿ ಹೊಡೆದಾರಂತ. ಆ ಕೆಳಗೇನೋ ಇಲ್ಲ, ಇದು ಹಜಾರು ವರ್ಷದ ಲೆಕ್ಕ ಅದ, ಇದು ಲೆಕ್ಕನೇ ಇಲ್ಲ, ಯಾವನಿಗೆ ಭೀ ಗೊತ್ತಿಲ್ಲ.
ಎಷ್ಟು ವರ್ಷದಿಂದ ಹಿಡ್ದದ ಗುಡಿ ಇದು? ಹಾ.
ಇದು ಇದು ಗುಡಿ, ಆ ರಾಮಲಿಂಗಂದು ಅದು ಗುಡಿ ಎಲ್ಲ ಒಮ್ಮೆ ಇದು ಆಗಿದ್ದಾವೆ.
ಹಾ.
ಈ ಸುಮ್ಮನೆ ಕಂಬಕ್ಕೆ ಕೆದರಿ ಹಿಂಗ
ಇಲ್ಲ ಇಲ್ಲ, ಹಜಾರು ವರ್ಷದ ಲೆಕ್ಕ ಅಂದ್ರೆ ಆ?
ಇದಕ್ಕೆ ಏನಂತೀರ?
ಅದು ಸಿಂಧುಬಾಳ್ ರಾಜ ರಾಜ ಮಾಡ್ಯಾನ ಅಂತ ಇಷ್ಟೇ ಗೊತ್ತದ ಅಂಬದೇ.
ಹಾ.
ಯಾರ್ಯಾರು ನೋಡಿಲ್ಲ, ಯಾರು ಇಲ್ಲ, ಇಲ್ಲ ಇತಿಹಾಸ ಇದ್ದಷ್ಟು ನೋಡಿ ಬಿಟ್ಟರು.
ಇಲ್ಲಿ ಬಾಯಿ ಅದು ಅದು ಏನೋ.
ಅದು ಹಿಂದದ ಬಾಯಿ.
ಹಾ, ಅದು ಏನದ ಬಾಯಿದು ಏನು?
ಅದು ಏಳು ವರ್ಷ ನುದುಕಿ ಹೋಗತನ ಗುಮ್ ಹೊಡೆದಾರಂತ.
ಹಾ, ಏಳು ವರ್ಷ ನುಲ್ಗಿ.
ಹಾ, ಅದ್ರ ಒಳಗೆ ಅನ್ನ ಹೆಣ್ಮಗಳು ಅಂದಳಂತ, ಕೂಸಿನ ಕಣ್ಣಾಗ ಮಣ್ಣು ಬೀಳತ್ತದ, ಬಂದ್ ಮಾಡ್ರಪ್ಪ, ನೀರು ಇಲ್ಲ ಅಂದ್ರೆ
ಹಾ, ಕೆಳಗಿಂದ. ಹಾ, ಈಗರ ಸಾಕು ಮಾಡಿ. ಹಾ,
ಹ್ಮ್.
ಅವಾಗ ಬಂದ್ ಮಾಡ್ಯಾರಂತಿದು.
ಮನಿ ಅದು ಇದ್ದು ನೀವು ನೋಡಂಗಿಲ್ಲ ಇದ್ದು ಅಂತಾರ.
ಮ ಮನೆ ನಾವು ನೋಡಿಲ್ರಿ. ಒಲಿ ನಾವು ನೋಡೋದು ನೋಡ್ರಿ, ರಂಜನ್ಗಿಗಳು ಇದ್ದು.
ಹ್ಮ್.
ಆ ಏನೋ ಕಲ್ಯಾಣ ಗೋಸಾಯಿದವ್ರು ಇಲ್ಲಿ ಬಂದು ಎಲ್ಲ ಇದು ಮಾಡ್ಕೊಂಡು ಇಲ್ಲಿಂದ ದರ್ಗಾ ಪಿರ್ಗಾ ಎಲ್ಲ
ಹ್ಮ್. ನಿಧಿ ನಿಧಿ ಇತ್ತಂತ ಕೆದರ್ಕೊಂಡು ಹೋಗ್ಯಾರ.
ಅಂಬದ್ ಕೇಳಿದೆವು. ಹಾಂ ಹಾಂ,
ಇದಕ್ಕೆ ಏನಂತೀರು ಪೈಲೆ?
ಪೈಲೆ ಹಳಿಕೋಟಿ.
ಹಳ್ಳಿ ಕ್ವಾಟಿ
ಹಳಿ ಕೋಟೆ.
ಹಳಿ ಕೊಟ್ಟಿ ಅಂತೀರೇನು ಇದಕ್ಕೆ?
ಪೈಲೆ ಕ್ವಾಟಿನೇ ಅಂತಿರು,
ಬೀದರ್ ಬೀದರ್ ಹಳಿ ಕೋಟೆ.
ಹಾ.
ಎಲ್ಲ ಹಾಳು ಬಿತ್ತು. ಅದು ಬಂದು ಹಾಳು ಕ್ವಾಟಿ ಅಂತ ಅಲ್ಲಿಂದ ಕ್ವಾಟಿ ಶುರು ಆಯ್ತು.
ಹ್ಮ್. ಇದು ಗುಡ್ಡ ಎಷ್ಟು ಎಕರೆ ಇದ್ದಿರ್ಬೇಕು ಅಂದಾಜು?
ಇದು ಏನಾರ ಪನ್ನಾಸ್ ಸಾಟಿ ಎಕರೆ ಮ್ಯಾಲದ ಒಳಗಿದ್ದು.
ಸಣ್ಣ ಎಕರೆ ಮ್ಯಾಲ ಅದ.
ಹಾ.
ಹಾಂ, ಈ ಕಡೆ ದೂರದ ಮಕ್ಕಳು.
ಗೌರ್ಮೆಂಟ್ ಗೌರ್ಮೆಂಟ್ ಸರ್ವೆ ನಂಬರ್ ಅದ.
ಹಾಂ
ಗೌರ್ಮೆಂಟ್ ಸರ್ವೆ ನಂಬರ್ ಅದ. ಗೌರ್ಮೆಂಟ್ ಸರ್ವೆ ನಂಬರ್ ಅದ.
ಹಾಂ ಹಾಂ ಹಾಂ, ಸರ್ವೆ ನಂಬರ್ ಅದ.
ಇದು ಕ್ವಾಟಿ ಅಂದ್ರೆ ಹಿಂಗ್ ಇಷ್ಟೇ ಅದ, ಮತ್ತೆ ಯಾಕಡೆ ಅದ?
ಇಲ್ಲ, ಇದು ಕ್ವಾಟಿ ಹಿಡಿದು ಇದು ಹಂದಿಕೆರೆ, ಅದು ಕೈ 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 ಕಡೆಯರ್ದು ಇತ್ತಂತ.
ಹ್ಮ್ ಹ್ಮ್
ಇದು ಎಣ್ಕೋರು ಇಲ್ದರೆ ಕಂಬಾರ ಮನೆಗಳು ಇದ್ದಂತ. ಕಂಬಾರ ಚಿಂಚೋಳಿ, ದೊಡ್ಡ ಚಿಂಚೋಳಿ ಖಟ್ಕರ್ ಅಂತ.
ಇಲ್ಲೊಂದು ಗೇಟ್ ಇದ್ದಂಗ ಅದ ಇದು.
ಹಾಂ, ಇದು ಗೇಟ್ ಅಂದ್ರೆ ಒಳಗೆ ಹೋಗೋದು ಒಂದು ಇದು ಒಳಗ ಒಳ ಕ್ವಾಟಿ ಅಂತ ಇದಕ್ಕಂತ.
ಇದು ಒಳ ಕ್ವಾಟಿ ಅಂತ, ಒಳ ಕ್ವಾಟಿ ಅಂತ, ಇದು ಹೊರ ಕ್ವಾಟಿ.
ಇದು ಹೊರಗಿನ ಕ್ವಾಟಿ, ಅದು ಒಳ ಕ್ವಾಟಿ.
ಅಲ್ಲಂದ್ರೆ ಅವ್ರು ಹಿಂಗ್ ದೊಡ್ಡ ದೊಡ್ಡ ಮಂದಿ ಏನ್ರ ಇದ್ರು ಈ ಕಡೆ.
ರಾಜ ಪೀಜ ಏನಾರು ಇರ್ತಾರೆ ಕೈಯಾಗ.
ಇಲ್ಲಿ ಯಾರ ರಾಜರು ಇದ್ರು ಪೈಲೆ ರೀ?
ಇಲ್ಲಿ ನಾವು ನೋಡಿಲ್ಲ. ಅಂದ್ರೆ ಸಿಂಧುಬಾಳ ರಾಜ್ ಮಾಡ್ಯಾರ.
ಹಾ, ಇದ್ದರು ಅಂತಾರ.
ಅದು ಆನಿ ಫಿನಿ ಎಲ್ಲ ಅಲ್ಲಿ ತೆಳಗಿನ ಮಗುಲ್ ಆನಿಗಳು ನೀರು ಕೊಂಡು ಅಲ್ಲಿ ಕೂಡ್ತೀವಿ.
ಆನೆಗುಂಡ ಅಂತಾರ.
ಹಾಂ, ಆನಿಗುಂಡ ಅಂತ ಅದಕ್ಕೆ.
ಹಾದಿ ಎಸೋಯಿ ಗುಡ್ಡಕ್ಕೆ ಬರ್ಲಕ್ಕ ಒಂದೇ ಹಾದಿ.
ಒಂದೇ ಹದಿ ಇದು, ಕಲ್ಯಾಣ ಅಕ್ಷಿ ಒಂದೇ.
ಹಾ.
ಇದು ಎಲ್ಲ ಪ್ಯಾಕ್ ಇತ್ತು, ಎಲ್ಲ
ಹಾ.
ಹಾ.
ತುಂಬ ಕೆದ್ರಿನಿದ್ದು ಹಾದಿ ಅಂಬದು ಒಂದು. ಇದು ಕಲ್ಯಾಣ ಅಕ್ಷಿ ಒಂದೇ.
ಹಾ.
ಯಾಕೆ?
ಕಡೆ ಭೀ ಹಾದಿ ಇಲ್ಲ.
ಅದು ಒಂದ್ ಹಾದಿ ಬಂದ್ ಮಾಡಿದ್ರೆ ಎಲ್ಲಿಂದ ಬಿ ಹಾದಿ ಮ್ಯಾಲ ಬರ್ಲಾಕಿದ್ದಿಲ್ಲ.
ಹಾ ಹಾ ಇದು ಬರ್ಲಕ್ಕ ಹಾದಿನೇ ಇಲ್ಲ.
ಈಗಂದ್ರೆ ಈ ಕ್ವಾಟಿದಿಂದ ಅದು ಬೀದರ್ ಕೋಟೆ ಎಂಬುದು ಹುಟ್ಕೊಂಡದ.
ಹಾ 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 ಈ ಕ್ವಾಟಿದಿಂದ ಅದು ಅದರ ಇತಿಹಾಸ ಇಲ್ಲ.
ಅದೇ ಅದೇ ಹೆಂಗೆ ಏನು ಇತಿಹಾಸ ಅದ ಅದ್ರದ್ದು ಹೆಂಗೆ ಹುಟ್ಕೊಂತು?
ಇಲ್ಲ, ಇಲ್ಲಿಂದ.
ಇಲ್ಲ, ಇಲ್ಲಿ ನಿಮ್ದು ಕ್ವಾಟಿಗೆ ಇಲ್ಲಿಂದ ಹೆಂಗೆ ಏನೋ ನಾಯಿ ಇದು ಏನೋ ಅಂದ್ರಲ್ಲ.
ಅದು ಹಿಂಗ ಅಂಬದು ಇಲ್ಲಿಂದು ಮಲ ಉಲ್ಟ ನಾಯಿಗ್ ಬೆನ್ನ ಹತ್ತದಂತ,
ಹಾ. ಮಲಾನೆ.
ಮಲನೇ ನಾಯಿಗ್ ಬೆನ್ನ ಹತ್ತದಂತ.
ಹಾ.
ಅಲ್ಲಿ ಹೋಗಿ ತಿರುಗಿ ನಾಯಿ ಬೆನ್ನ ಹತ್ತದಂತ ಮಲಕ್ಕ.
ಹಾ.
ಅಲ್ಲಿ ಅದು ಪಾಟಿ ಅಲ್ಲಿ ಹುಟ್ಟ್ಯಾವ.
ಇದು ಹಳಿ ಕೊಟ್ಟಿ, ಅದು ಮತ್ತೆ ಬೀದರ್ ಕೊಟ್ಟಿ.
ಅದು ಹೊಸ ಪಾಟಿ. ಹಾಂ, ಅಂದ್ರೆ ಇದು ಅಲ್ಲಿ ಕಂದು ತುಂಬ ಹೋಗಿ ಕೆಳಗೆ ನೀರಿದ್ದು.
ಇಲ್ಲಿ ಏನ್ರ ಹಿಂಗ್ ಗವಿ ಕಂದುಗತಿ ಇದು ಗವಿ
ಗವಿಗಳ ನೋಡಿಲ್ಲ
ಭೂಯರದು ನಾವೇನ್ ಇಲ್ಲಿ ಭೂಯರ್ಗಳು.
ಗುಹಿಯರ್ ಗತಿ ಗುಹಿಯರ್.
ನಾವು, ನೋಡಿಲ್ರಿ ಖರೆ.
ಹಾ.
ಅಂದ್ರೆ ಕಂದಕ್ ತೋಲ್ಕೊಂಡ್ಬಿಟ್ಟಿದೆಲ್ಲ ಮುಚ್ಕೊ ಹಜಾರು ವರ್ಷದಿಂದ ಮುಚ್ಕೊತ ಬಂದದ. ಇದು ಒಂದೇ ಹಾದಿ.
ಇಲ್ಲಿ ಯಾರೋ ಸಾಧು ಸಂತೂರ್ ಯಾರ ಇರ್ತೀವೇನ್?
ಸಾಧು ಸಂತರು ಒಳಗಿದ್ದು ಅಂತ ಗಾಂಜಾ ಫಿಂಜಾ ಬಿಗದ್ ಮಟ್ಟ ಅವು ಎಲ್ಲ ಒಳಗಿದ್ದು.
ಹಾ. ಹಾ.
ಮತ್ತೇನೇನ್ ಗುಡಿ ಅವ ಇಲ್ಲಿ? ಬೇರೆ ಬೇರೆ ಗುಡಿ, ಬೇರೆ ಬೇರೆ ಗುಡಿ.
ಆ ಗುಡಿ ಲಕ್ಷ್ಮಿ ಗುಡಿ ಒಂದು, ಅದು ಒಂದೇ ಅದ. ಮತ್ತೆ ಒಳಗೆ ಯಾವ್ಯಾವ ಇದ್ದು ಅಷ್ಟೇ.
ನಾವು ಸಣ್ಣ ಇರ್ಲಕ್ಕ ಇಂಥ ಹಾದಿಲ್ ಭಾಳ ಇಳಿತಿದೇವ.
ನಿಮ್ ದಂಧ ಬೇರೆ, ನಮ್ ದಂಧ.
ಇದೊಂದು ಪಾಠ ಮತ್ತೆ ಇದು ಮುಚ್ಚೋಗ್ಯದ ಪೂರ.
ಹಾ, ಮುಚ್ಚೋಗ್ಯದ ಎಲ್ಲ ಹಿಂಗೆ ಇತ್ತದ.
ನಾವು ಗಿಡಗಳೆಲ್ಲ ಕಡ್ದು ಕಡ್ದು ಕಡ್ದು.
ಇಲ್ಲ.
Audio Jungle. Audio Jungle.
ಇದು ಬೀದರ್ ಜಿಲ್ಲೆ ಹುಮ್ನಾಬಾದ್ ತಾಲೂಕಿನ ಸುಲ್ತಾನ್ಬಾದ್ ವಾಡಿ ಗ್ರಾಮ. ಇದು ವಿಠೋಬ ಗುಡ್ಡ ಅಂತ ಹೇಳಿನೇ ಅದ. ವಿಠ್ಠಲ್ ರುಕ್ಮಿಣಿ ಗುಡಿ ಅದ. ಗುಡಿ ಇದು ಗುಡ್ಡ ಸುತ್ತ ಕಂದಕ್ ಅದ. ಕಂದಕ್ ಅಂದ್ರೆ ಈ ಕಿಲಾ ಮಾಡ್ತಾರಲ್ಲ, ಆ ಟೈಪ್ ಕಿಲಾ ಅದ ಸುತ್ತ.
ಇದು ಚೀಲನೇ ಅದ.
ಆ ಇದಕ್ ಈ ಗುಡ್ಡಕ್ಕೆ ಎರಡು ಭಾಗ, ಒಂದು ಒಳಕೋಟೆ ಅಂತ ಹೇಳಿ, ಒಂದು ಹೊರಕೋಟೆ ಅಂತ ಹೇಳಿ ಎರಡು ಭಾಗ. ಇಲ್ಲಿ ಜನಪದ ಹೇಳೋ ಪ್ರಕಾರ ಇಲ್ಲಿ ಸಿಂಧು ಬಲ್ಲಾಳ ಎಂಬ ರಾಜ ಇದ್ದನು. ಇಲ್ಲಿ ರಾಜ್ಯ ರಾಜ್ಯ ಇದಿತ್ತು, ರಾಜಧಾನಿ ಟೈಪ್ ಇತ್ತಿದು. ಇಲ್ಲಿ ನೀರಿಲ್ಲ ಮೇನ್ ಅಂದ್ರೆ ಗುಡ್ಡದಾಗ ಇಲ್ಲಿ ಎಷ್ಟೊಂದು ಆಳ್ ಬಾವಿ ಕೆದರಿದ್ರು ನೀರು ಸಿಕ್ಕಿಲ್ಲ ಅಂತ ಹೇಳಿ ಇಲ್ಲಿಂದ ಕೋಟೆನೇ ಬೀದರ್ಗೆ ಹೋಗಿ ಅಲ್ಲಿ ಹೊಸದ್ ಕೋಟೆ ಐತೆ ಅಂತ ಹೇಳಿ ಹಿಂಗೆ ಜನಪದರ ಕತ್ತಿ ಹೇಳ್ತಾರ. ಇಲ್ಲಿ ಅನೇಕ ಹಿಂಗೆ ಮನಿಗಳು ಗತಿವ. ಇಲ್ಲಿ ಎಲ್ಲ ಕೆದರ್ದ್ರ ಹಳಿವು ಸ ಹ್ಞೂ
ಬೂ ಬೂಜದು
ಈಗ ಇಲ್ಲಿ ಏನ್ರ ಕುರುಗಳು ಅವ್ರಿಗೆ ಕೋಟೆದು ಅರಮನೆ ಈ ಥರ ಮಾಡಿದ್ದು
ಹ್ಞೂ ಕುರುಗಳು ಪೂರ ಪೂರ ಅರಮನೆ ಅರಮನೆ ಅಂತ ಹೇಳಿಲ್ಲ, ಬಟ್ ಆ ಹಳಿ ಹಿಂದಕ್ಕೆ ತೋಲ್ ಅನದಿ ಕಾಲದ ಗವಿ ಟೈಪ್ ಅವ. ಅವ್ರ ಮನೆಗಳು ಗವಿ ಇದ್ದಂಗ
ಅಂದ್ರೆ ಮೊದಲೆಲ್ಲ ಜನ ಇಲ್ಲಿ ವಾಸ ಮಾಡ್ತಿದ್ರು ಅಂದ.
ಹಾಂ, ಮಾಡಿಂದದ.
ಮಾಡಿಂದ ಎಲ್ಲ ಕುರುಗಳು ಸಿಗ್ತಾವ ನಮಗೆ. ಎಲ್ಲೆಲ್ಲ ಇಲ್ಲೆಲ್ಲ ಗಡಿಗೆ ಬೋಕಿಗಳು, ಹಳಿ ಸಾಮಾನು, ಒಳ್ಳು ಕಲ್ಲು, ಬಿಸಕಲ್ಲು, ರಂಜುಣಿಗೆ ಇಂಥವೆಲ್ಲ ವಾಸ ಮಾಡಿಂದಂದ್ರೆ ಇದು ಇಲ್ಲಿ ಬುಕ್ಕುಳ ಹಳಿ ಇತ್ತು ಕಾಲದ ಪುರಾವೆ ಸಿಗ್ತಾವ. ಆ ರೀತಿ ಅವ. ಎರಡು ಭಾಗ ಇದಕ್ಕೆ ಒಟ್ಟು ಹಾದಿಲಿ ಒಂದೇ ಒಂದೇ ಗೇಟ್ ಅದ, ಒಂದೇ ಹಾದಿ. ಅದು ಕಲ್ಯಾಣ ಅಗಸಿ ಅಂತಾರ. ಅದಕ್ಕೆ ಅಗಸಿನೇ ಯಾಕಡ್ನೂ ಹಾದಿ ಇಲ್ಲಿ ಬರ್ಲಕ್. ಇಲ್ಲಿ ಒಳಗೆ ಒಂದು ಅಗಸಿ ಅದ, ಅದಕ್ಕೆ ಒಳಕೋಟೆ ಅಂತ ಹೇಳಿ ಒಳಗೆ ಅಗಸಿ, ಅದು ಒಂದು ಅಗಸಿ, ಎರಡು ಒಂದೇ ಹಾದಿ ಅದ. ಗುಡ್ಡಕ್ಕೆ ಬರ್ಬೇಕಂದ್ರೆ ಒಂದೇ ಹಾದಿ. ಬಟ್ ಭಾಳ ಪುರಾತನ ಅದ. ಗುಡ್ಡಕ್ಕೆಲ್ಲ ಧಮ್ ಧಮ್ ಕಲ್ಲು ಹಚ್ಚಿ ಕಟ್ಟಿಂದವ, ಗಾಡಿ ಕಟ್ಟಿಂದವ, ಕಂದಕ್ಕೆ ಎದ್ರಿಂದದ. ಇದು ರಕ್ಷಣೆ ಆಗಿಲ್ಲ ಮೇನ್ ಅಂತಂದ್ರೆ ಇಲ್ಲಿ ಯಾರು ಬಂದು ಗೊತ್ತಿಲ್ಲ ಇದ್ರ ಇತಿಹಾಸ ಯಾರಿಗೂ. ಎಲ್ಲರ ಇತಿಹಾಸ ಬರ್ದಿದ್ದು ಇದ್ದಿರ್ಬೇಕು, ಬಟ್ ಇದ್ರದ್ದು ರಕ್ಷಣೆ ಆಗಬೇಕು. ಸರ್ಕಾರ ಇದ್ರ ಕಡೆ ಗಮನವಹಿಸಿ, ಪುರಾತತ್ವ ಇಲಾಖೆಯವರು ಯಾರ ಇದಕ್ಕೆ ಸಂಬಂಧಪಟ್ಟವರು ಗಮನವಹಿಸಿ ಇದು ರಕ್ಷಣೆ ಮಾಡಿ ಇದಕ್ಕೊಂದು ಒಂದು ಪಿಕ್ನಿಕ್ ಸ್ಪಾಟ್ ಇದ್ದಂಗೆ ಅದ, ಪ್ರೇಕ್ಷಣೀಯ ಸ್ಥಳ ಅದ. ಭಾಳ ಇತಿಹಾಸ, ಹಳೇದು ಇತಿಹಾಸ ಅದ. ಅದಕ್ಕೆ ಇದು ರಕ್ಷಣೆ ಆಗ್ಬೇಕಂತ ಹೇಳ್ತೀವಿ.